ಎಲ್ಲರಿಗೂ ನಮಸ್ಕಾರ ಮತ್ತು ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮಗಿವತ್ತು ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದಾದ ಕೇದಾರನಾಥ ದೇವಸ್ಥಾನ ದರ್ಶನ ಮಾಡಿಸ್ತೇನೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಕೇದಾರನಾಥ ದೇವಸ್ಥಾನ ನಮ್ಮ ಭಾರತದ ಉತ್ತರಾಖಂಡ ರಾಜ್ಯದ ರುದ್ರಪ್ರಯಾಗ ಜಿಲ್ಲೆಯ ಮಂದಾಕಿನಿ ನದಿ ಬಳಿ ಇದೆ. ಆ ದೇವಸ್ಥಾನ ಇರುವ ಪ್ರದೇಶ ಹೆಂಗೈತೆ ಅಂದರೆ ಹಿಮಾಲಯ ಪರ್ವತ ಶ್ರೇಣಿಗಳಿಂದ ಆವೃತ ಐತೆ ಫುಲ್ಲು. ಹಾಗಾಗಿ ದೇವಸ್ಥಾನ ಕೆಲವು ಕೆಲವೊಂದು ಸಲ ಹೋಗಕ್ಕೆ ತುಂಬ ಕಷ್ಟ ಆಕತಿ. ಯಾಕಂದ್ರೆ ತುಂಬ ಹಿಮ ಇರುತ್ತೆ, ಭೂಕುಸಿತ ಆಗ್ತದೆ ಅವಾಗವಾಗ, ವಿಪರೀತ ಶೀತ ಇರ್ತೈತಿ. ಹಂಗಾಗಿ ಈ ದೇವಸ್ಥಾನ ವರ್ಷದಲ್ಲಿ ಕೆಲವೇ ಕೆಲವು ತಿಂಗಳು ಮಾತ್ರ ದರ್ಶನಕ್ಕೆ ತರಿರ್ತಾರೆ. ಆದರೆ ನಾನು ಈ ವಿಡಿಯೋದಲ್ಲಿ ಕೇದಾರನಾಥ ದೇವಸ್ಥಾನ ನೋಡಿದಂತೆ ನಿಮಗೆ ಫೀಲ್ ಆಕತಿ. ಮತ್ತು ಅದೇ ಥರ ಇರುವ ಮಿನಿ ಕೇದಾರನಾಥ ದೇವಸ್ಥಾನ ನಿಮಗೆಲ್ಲ ಕರ್ಕೊಂಡೋಗಿ ದರ್ಶನ ಮಾಡಿಸ್ತೀನಿ. ಎಂಡ್ವರೆಗೂ ಸ್ಕಿಪ್ ಮಾಡದೆ ಈ ವಿಡಿಯೋ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ.
ಇದು ಋಷಿ ಮುನಿಗಳು ಪ್ರಾಣ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ದೇವಸ್ಥಾನ ಇದು.
ಗುಡಿಯಿದ್ರು ಇದೇ ನೋಡಿ ನಾನು ನಿಮಗೆ ಹೇಳಿದ ಮಿನಿ ಕೇದಾರೇಶ್ವರ ದೇವಸ್ಥಾನ.
ಹನ್ನೆರಡನೇ ಶತಮಾನ ಅಂತ ಗುಡಿ ಇದು.
ಈ ದೇವಸ್ಥಾನ ಕೊಪ್ಪಳದ ಕೋಟೆ ಮತ್ತು ಹುಲಿಕೆರೆ ಹತ್ರ ಇದೆ. ಇದು ಕೊಪ್ಪಳದ K S R T bus ಸ್ಟಾಪಿಂದ ಮೂರು ಕಿಲೋಮೀಟರ್ ಐತಿ. ನೀವು ಇದನ್ನು ನೋಡಿದರೆ ಉತ್ತರಾಖಂಡದ ದೇವಸ್ಥಾನ ಥರನೇ ಕಾಣ್ತೈತಿ ನೋಡ್ರಿ ನೀವು ಇಲ್ಲಿ. ಕೊಪ್ಪಳ ಪ್ರಾಚೀನ ಕಾಲದ ಏಳು ಸುತ್ತಿನ ಕೋಟೆ ಇದು. ಈ ಕೋಟೆ ಮೇಲಿಂದ ದೇವಸ್ಥಾನ ನೋಡಿದ್ರೆ ಭಾಳ ಚಂದ ಕಾಣ್ತೈತಿ. ಕೋಟೆ ಕೆಳಗೆ ಒಂದು ಕೆರೆ ಐತಿ, ಆ ಕೆರೆ ಬಗ್ಗೆ ಆಮೇಲೆ ಹೇಳ್ತೀನಿ ನಿಮಗೆ. ಬನ್ನಿ ಮೊದಲು ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮಾಡ್ಕೊಂಡು ಆಮೇಲೆ ದೇವಸ್ಥಾನ ಬಗ್ಗೆ, ದೇವ್ರ ಬಗ್ಗೆ, ಇಲ್ಲಿನ ಪ್ರಾಮುಖ್ಯತೆ ಏನಿದೆ ಅಂತೇಳಿ ತಿಳ್ಕೊಳ್ಳೋಣ. ಇತಿಹಾಸದ ಪ್ರಕಾರ ಈ ದೇವಸ್ಥಾನ ಹನ್ನೆರಡನೇ ಶತಮಾನದ ಚಾಲುಕ್ಯರ ಆಳ್ವಿಕೆಯಲ್ಲಿ ಇದು ನಿರ್ಮಾಣ ಮಾಡಿರುವ ಒಂದು ಹೇಳ ಹೇಳ್ತಾರೆ ಇಲ್ಲಿ. ಈ ದೇವಸ್ಥಾನದ ಗರ್ಭಗುಡಿ ಸಂಪೂರ್ಣವಾಗಿ ಕಲ್ಲಿನಿಂದ ಕೂಡೈತಿ. ಈ ಕಲ್ಲುಗಳ ಮೇಲೆ ಯಾವುದೇ ಒಂದು ಕೆತ್ತನೆ ಮಾಡದೆ ಪ್ಲೇನ್ ಕಲ್ಲುಗಳಿಂದ ನೀಟಾಗಿ ಜೋಡಿಸ್ಯಾರ, ನೋಡ್ಬೋದು ನೀವು ಇಲ್ಲಿ. ಇಲ್ಲಿರ್ತಕ್ಕಂಥ ಶಿವಲಿಂಗ ಮೂರ್ತಿನ ಸಂಪೂರ್ಣವಾಗಿ ಕಲ್ಲಿನಿಂದ ಮಾಡ್ಯಾರ. ಮತ್ತೆ ವಿಶೇಷತೆ ಈ ಮೂರ್ತಿ ಏನಪ್ಪಾ ಅಂದ್ರೆ ಈ ಶಿವಲಿಂಗ ಬೆಳೀತಾ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿನ ಅರ್ಚಕರು ಹೇಳ್ತಾರೆ. ನಮಸ್ಕಾರ ರೀ, ನಿಮ್ಮ ಹೆಸರು?
ಚನ್ನಬಸಯ್ಯ ಪಿ ಎಂ ಅಂತ.
ಓಕೆ, ನೀವು ಇಲ್ಲಿ ಏನಾಗಿ ವರ್ಕ್ ಕೆಲಸ ಮಾಡ್ತೀರಿ?
ನಾವು ಇಲ್ಲಿ ಅರ್ಚಕರಾಗಿ ವರ್ಕ್ ಮಾಡ್ತಾ ಇದ್ದೀವಿ.
ಎಷ್ಟು ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀರಿ?
ಈಗ ನಾಲ್ಕು ತಿಂಗಳು ಆಗ್ತಿದೆ, ಐದನೇ ತಿಂಗಳಿಗೆ ರನ್ನಿಂಗ್.
ಹೌದಾ? ನನಗೆ ಈ ದೇವಸ್ಥಾನದ ವಿಶೇಷತೆ ಬಗ್ಗೆ ಹೇಳ್ರಿ.
ಇದು ದೇವಸ್ಥಾನ ಸಾಮಾನ್ಯವಾಗಿ ಹನ್ನೆರಡನೇ ಶತಮಾನ ದೇವಸ್ಥಾನ. ಇದು ಋಷಿ ಮುನಿಗಳು ಪ್ರಾಣ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ದೇವಸ್ಥಾನ ಇದು. ಋಷಿ ಮುನಿಗಳು ಇದೆಲ್ಲ ತಪಸ್ಸು ಮಾಡಿದಂಥ ಜಾಗ ಇದು. ಹಂಗಾಗಿ ಇದು ಭಾಳ ಪವರ್ಫುಲ್ ಜಾಗ. ಈ ಋಷಿ ಮುನಿಗಳು ತಪಸ್ಸು ಮಾಡಿ ಇದ ಮೇಲೆ ಇದನ್ನು ಇಲ್ಲೊಂದು ಏನಾರ ಒಂದು ವಿಶೇಷವಾಗಿ ಇರ್ಬೇಕಂತೇಳಿ ಈ ದೇವಸ್ಥಾನ ಮಾ ಈ ಈಶ್ವರ ದೇವಸ್ಥಾನ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ದಾರೆ ಇಲ್ಲಿ.
ಹನ್ನೆರಡು ಶತಮಾನ ಮಾಡ್ತಕ್ಕಂಥ ಗುಡಿ ಇದ್ರು.
ಹನ್ನೆರಡನೇ ಶತಮಾನ ಅಂತ ಗುಡಿ ಇದು. ಬೇರೆ ಇದು ಶಿವಲಿಂಗ ಐತಲ್ಲ, ಮೇಲೆ ಪೀಠ ಐತಲ್ಲ, ಬ್ಲಾಕ್ ಬ್ಲಾಕ್ ಐತದು. ಆ ಬ್ಲಾಕ್ ಬೆಳೀತಾ ಇದೆ.
ಅಂದ್ರೆ ಶಿವ ಬೆಳೀತಾ ಇದ್ದಾನೆ ಹಂಗಾದ್ರೆ.
ಶಿವ ಬೆಳೀತಾ ಇದ್ದಾನೆ. ಅದು ನಾವು ನಮ್ಮ ಅಧ್ಯಕ್ಷರು ಯಾಕೆ ದೊಡ್ಡದು ಕಾಣ್ತಾರೆ ಇದ್ರದ್ದು ಬೆಳೀತಾ ಇದೆ ಅಂತ ಅಂದವರು. ನಾವು ಪರೀಕ್ಷೆ ಮಾಡಿದ್ರೆ ಅದು ಬೆಳೀತಾ ಇದೆ.
ಅಂದ್ರೆ ಅಷ್ಟೊಂದು ಪವರ್ಫುಲ್ ಅಂತ ಹೇಳ್ತಾ ಇದ್ದೀರಿ ನೀವು.
ಪವರ್ಫುಲ್, ಭಾಳ ಪವರ್ಫುಲ್ ಐತೆ. ನಾವು
ಈ ದೇವಸ್ಥಾನವನ್ನು ಸುಮಾರು ಸಲ ಜೀರ್ಣೋದ್ಧಾರ ಮಾಡಿದ್ದಾರಂತೆ. ಅಂದರೆ ಇಲ್ಲಿ ಪಕ್ಕದಲ್ಲಿರ್ತಕ್ಕಂಥ ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆ ಕಾಲದಲ್ಲಿ ಇತ್ತೀಚೆಗೆ ಸುಮಾರು ನಾಲ್ಕು ವರ್ಷಗಳ ಹಿಂದೆ ದೇವಸ್ಥಾನದ ಗೋಪುರದ ಮರುವಿನ್ಯಾಸ ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಂದಿ ವಿಗ್ರಹ ಸ್ಥಾಪನೆ, ಹೀಗೆ ದೇವಸ್ಥಾನ ಜೀರ್ಣೋದ್ಧಾರ ಕೆಲಸ ಶತಮಾನಗಳಿಂದ ನಡ್ಕೊತ ಬಂದಿದೆ. ಜೀರ್ಣೋದ್ಧಾರ ಮಾಡಿದಾಗಲೆಲ್ಲ ಇಲ್ಲಿರ್ತಕ್ಕಂಥ ಹಳೆ ಕಲ್ಲಿಗಿರ್ಬೋದು, ಮೂಲ ಗರ್ಭಗುಡಿ ಮತ್ತು ಇಲ್ಲಿನ ಹಳೆದಾದ ಯಾವುದೇ ಒಂದು ವಿನ್ಯಾಸಗಳಿರ್ಬೋದು, ಹಾಳು ಮಾಡ್ಲಾರ್ದಂಗೆ ಆ ಇರ್ತಕ್ಕಂಥ ಕಲ್ಲಿಗೆ ಹೊಸ ಹೊಳಪನ್ನು ಕೊಟ್ಟಾರಂತೆ. ಮತ್ತೆ ಗರ್ಭಗುಡಿ ಇರ್ತಕ್ಕಂಥ ಮೂಲ ವಿಗ್ರಹಕ್ಕೆ ಯಾವುದೇ ಧಕ್ಕೆ ಆಗ್ಲಾರ್ದಂಗೆ ಜೀರ್ಣೋದ್ಧಾರ ಕೆಲಸ ಮಾಡ್ತಾರೆ ಅಂತ ಹೇಳ್ತಾರೆ ಇಲ್ಲಿಂದ ಅರ್ಚಕರು. ಅಂದ್ರೆ ನೀವು ಗುಡಿನ ಜೀರ್ಣೋದ್ಧಾರ ಮಾಡಿದಾಗ ಯಾವುದೇ ಮೂಲ ವಿಗ್ರಹ ಇರ್ಬೋದು, ಮೂಲ ಬುನಾದಿಗೆ ಯಾವುದೂ ಒಡತೆ ಆಗಿಲ್ಲ ರೀ ಮಾಡ್ಬೇಕಾರಂಗೆ.
ಸಾಧ್ಯ ಏನಿಲ್ಲ, ಯಾವುದು ಒಡತೆ ಆಗಿಲ್ಲ. ಅದು ಒಡತೆ ಒಂದು ಸ್ವಲ್ಪ ಕೆಲವೊಂದು ಸ್ವಲ್ಪ ಮಾಡಿದ್ರೆ ಅದೆಲ್ಲ ಸರಿ ಹೋಗೈತೆ ಅದು.
ಓಕೆ,
ಅಂತ ಏನು ಯಾವುದೋ ಈಶ್ವರಿಗೇನು ಮಾಡಿಲ್ಲ.
ಇದು ದೇವಸ್ಥಾನದ ಒಳಗಡೆ ಏನೇನಿದೆ ಅಂತ ನೋಡೋದಾದರೆ, ಶಿವನ ಗರ್ಭಗುಡಿ ಹೊರಗಡೆ ಬಲಭಾಗದಲ್ಲಿ ಶ್ರೀ ಬಾಲರಾಮನ ಫೋಟೋ, ಪಕ್ಕದಲ್ಲಿ ನಾಗಪ್ಪನ ವಿಗ್ರಹ, ಮತ್ತು ಎಡಭಾಗದಲ್ಲಿ ಶ್ರೀರಾಮನ ಫೋಟೋ, ಪಕ್ಕದಲ್ಲಿ ಆಂಜನೇಯ ಫೋಟೋ ಇದ್ದು, ಶಿವನ ಎದುರಿಗೆ ಅಂದರೆ ದೇವಸ್ಥಾನದ ಮಧ್ಯಭಾಗದಲ್ಲಿ ಶಿವನ ವಾಹನ ನಂದಿ ವಿಗ್ರಹ ಇದೆ. ನಾವು ದೇವಸ್ಥಾನದ ಒಳಗಡೆ ಏನೇನಿದೆ ಅಂತ ನೋಡಿದ್ವಿ. ಈಗ ದೇವಸ್ಥಾನ ಹೊರಗಡೆ ಏನಂತ ನೋಡೋದಾದರೆ, ಬಲಭಾಗದಲ್ಲಿ ಒಂದು ಮಂಟಪ, ಎಡಭಾಗದಲ್ಲಿ ಇನ್ನೊಂದು ಮಂಟಪ ಇದ್ದು ಅವುಗಳನ್ನು ಹಳೆಯ ಮಂಟಪಗಳ ಮೇಲೆ ಕಟ್ಟಾರಂತೆ. ಮತ್ತೆ ಶಿವನ ಎದುರಿಗೆ ಶಿವನ ವಾಹನ ನಂದಿಯ ದೊಡ್ಡದಾದ ವಿಗ್ರಹವನ್ನು ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಹಳ ಚಂದ ಕೆತ್ತನೆ ಮಾಡಿ ಸ್ಥಾಪನೆ ಮಾಡ್ಯಾರ. ಅದರ ಹಿಂದ್ಗಡೆನೆ ಒಂದು ಗರುಡ ಕಂಬ ಐತೆ, ಅದರ ಮೇಲೆ ಡಮರುಗ ಇದೆ. ಶಿವನ ದೇವಸ್ಥಾನಗಳಲ್ಲಿ ಆಂಜನೇಯನ ದೊಡ್ಡದಾದ ಮೂರ್ತಿಗಳನ್ನು ನೋಡೋದು ಭಾಳ ಅಪರೂಪ. ಆದ್ರೆ ದೇವಸ್ಥಾನ ಹೊರಗಡೆ ಎಡಗಡೆಗೆ ಸುಮಾರು ಇಪ್ಪತ್ತೊಂದು ಅಡಿ ಎತ್ತರದ ಆಂಜನೇಯನ ಮೂರ್ತಿನ ಎರಡು ಸಾವಿರದ ಇಪ್ಪತ್ತೈದರ ಸ್ಥಾಪನೆ ಮಾಡ್ಯಾರ. ಮತ್ತು ಅದ್ರ ಹಿಂದ್ಗಡೆ ಅಂದರೆ ಕೊಪ್ಪಳದ ಕೋಟೆ ಮತ್ತು ಈ ಶಿವನ ದೇವಸ್ಥಾನದ ಮಧ್ಯೆ ಒಂದು ಕೆರೆ ಇದೆ. ಆ ಕೆರೆ ಹೆಸರು ಹುಲಿಕೆರೆ. ಹುಲಿಕೆರೆ ಹೆಸರು ಯಾಕೆ ಇಟ್ಟಾರ ಅಂತ ನಾವು ಅಲ್ಲಿ ಜನರನ್ನ ಕೇಳಿದ್ರೆ, ಹಿಂದಿನ ಕಾಲದೊಳಗೆ ಈ ಜಾಗ ದೊಡ್ಡ ಅಡಿವೆಂತೆ. ಅವಾಗ ಹುಲಿಗಳು ಸುಮಾರು ಹುಲಿಗಳು ಬಂದು ಈ ಕೆರೆ ಒಳ ನೀರು ಕುಡ್ದು ನೀರಿನಾಗ ಆಟ ಆಡಿ ಹೋಗ್ದಂತೆ. ಹಂಗಾಗಿ ಈ ಕೆರೆಗೆ ಹುಲಿ ಕೆರೆ ಅಂತ ಹೆಸರಿಟ್ರಂತೆ. ಇತ್ತೀಚೆಗೆ ಆ ಕೆರೆ ಕ್ಲೀನ್ ಮಾಡಿ ಬೋಟಿಂಗ್ ವ್ಯವಸ್ಥೆ ಮಾಡಿ ಜನರಿಗೆ ಬೋಟ್ನಾಗ ಹೋಗಕ್ಕೆ ವ್ಯವಸ್ಥೆ ಮಾಡ್ಯಾರ. ನೋಡ್ಬೋದು ನೀವು ಇಲ್ಲಿ. ಇದೇ ಕೆರೆ ದಂಡೆ ಮೇಲೆ ಈ ಶಿವನ ದೇವಸ್ಥಾನ ಇರೋದ್ರಿಂದ ಇದಕ್ಕೆ ಶ್ರೀ ಶಿವರಾತ್ರೇಶ್ವರ ಹುಲಿಕೆರೆ ಬಲದಂಡೆ ಅಂತೇಳಿ ಕರೀತಾರ. ಮತ್ತೆ ಯಾಕ ಮಿನಿ ಕೇದಾರೇಶ್ವರ ದೇವಸ್ಥಾನ ಅಂತ ಕರೀತಾರಂದ್ರ, ಈ ದೇವಸ್ಥಾನ ಉತ್ತರಾಖಂಡದ ದೇವಸ್ಥಾನ ನೋಡ್ದಂಗ ಈ ದೇವಸ್ಥಾನ ನೋಡ್ದಂಗೈತಿ, ಸೇಮ್ ಅದೇ ದೇವಸ್ಥಾನ ಇದ್ದಂಗೈತಿ. ಮತ್ತೆ ದೇವಸ್ಥಾನದ ರಾಜಗೋಪುರ ಅಲ್ಲಿ ರಾಜಗೋಪುರ ಎರಡು ಸೇಮ್ ಅದಾವು, ನೋಡ್ಬೋದು ನೀವು ಇಲ್ಲಿ.
ಇದು ಕೇದಾರನಾಥಗೆ ಹೋಲುವಷ್ಟು ಸೇಮ್ ಇದೆ ಅಂತ ಹೇಳ್ತಾರೆ. ಅಲ್ಲಿದು ಇಲ್ಲಿದು ವಿಶೇಷತೆ ಏನಿದೆ ಈ ವಿಗ್ರಹಕ್ಕೂ ಕೇದಾರನಾಥಗೆ ಏನು ಸಂಬಂಧ?
ಈಗ ಕೇದಾರನಾಥ ಅನ್ನೋದಕ್ಕ ಏನು ಇದೈತಂದ್ರೆ, ಈ ಕೇದಾರನಾಥ ಟೈಫ ಮೇಲೆ ಗೋಪುರ ಕಟ್ಸಿದಾರೆ, ಮೇಲೆ ಗೋಪುರ ಕಟ್ಸಿದಾರೆ. ಕೇದಾರನಾಥ ಟೈಪ್ ಗುಡ್ಡ ಇದಾವ, ನೀರು ಹರಿತೈತಿ ಈಶಾನ್ಯ ದಿಕ್ಕಲ್ಲಿ. ಹಂಗಾಗಿ ಇದು ಭಾಳ ಫೇಮಸ್, ಭಾಳ ಪ್ರಶಾಂತವಾದ ಜಾಗ ಇದು. ಈಗ ಯಾರೇ ಬರಲಿ ಇನ್ನೂ ಸ್ವಲ್ಪ ಹೊತ್ತು ಕುತ್ಕೊಳಕಪ್ಪ ಅಂತ ಮನಸ್ಸಿಗೆ ಅನಿಸ್ತೈತೆ ಇದು.
ಈ ದೇವಸ್ಥಾನ ಪೂರ್ವಾಭಿಮುಖ ಇರೋದ್ರಿಂದ ಬೆಳಿಗ್ಗೆ ಸೂರ್ಯೋದಯದ ನಂತರ ಸೂರ್ಯನ ಕಿರಣಗಳು ನೇರವಾಗಿ ಈ ಗುಡಿ ಒಳಗೆ ಬೀಳ್ತಾವ.
ಹೌದ್ರಿ. ಇಲ್ಲ
ಅಂದ್ರ ಸೂರ್ಯನ ಕಿರಣಗಳ ಈ ಶಿವನಿಗೆ ಅಭಿಷೇಕ ಅಂದ್ರ ನ್ಯಾಚುರಲ್ ಅಭಿಷೇಕ ಆಕತಿ. ಎಲೆಮರೆಯಂತಿದ್ದ ಇಂಥ ದೇವಸ್ಥಾನಗಳನ್ನು ಸಂಡೂರಿನ ಸಂಗಪ್ಪ ಇವರ ತಮ್ಮ ಸ್ವ ಇಚ್ಛೆಯಿಂದ ತಮ್ಮ ಖರ್ಚಿನಿಂದ ಇಂಥ ಪುರಾತನ ದೇವಸ್ಥಾನಗಳನ್ನು ಹುಡುಕಿ ಜೀರ್ಣೋದ್ಧಾರ ಮಾಡಕ ಸಹಾಯ ಮಾಡ್ರಂತೆ. ಮತ್ತು ಕೊಪ್ಪಳದಲ್ಲಿರ್ತಕ್ಕಂಥ ಒಂದು ಮಿತ್ರ ಮಂಡಳಿ ಈ ದೇವಸ್ಥಾನದ ಅಭಿವೃದ್ಧಿಗೆ ತುಂಬ ಶ್ರಮಿಸಿದ್ದಾರಂತೆ. ಮತ್ತು ಈಗಲೂ ಅವರು ಈ ದೇವಸ್ಥಾನದ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದಾರಂತೆ. ಇತ್ತೀಚಿನ ದಿನಗಳಲ್ಲಿ ಈ ದೇವಸ್ಥಾನಕ್ಕೆ ಬರುವವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ತಕ್ಕಂತೆ ಈ ದೇವಸ್ಥಾನದ ಕಮಿಟಿಯವರು ಸಹ ದೇವಸ್ಥಾನದ ಮುಂದ್ಗಡೆ ಕೂಡ್ಲಿಕ್ಕೆ ಸಿಮೆಂಟಿನ ಕಟ್ಟೆಗಳು ಮಾಡ್ಯಾರೆ. ದೇವಸ್ಥಾನ ಆವರಣವನ್ನು ಕ್ಲೀನಾಗಿ ಇಟ್ಟಿದ್ದಾರೆ. ಕುಡಿ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಮಕ್ಕಳಿಗೆ ಮನೋರಂಜನೆ ಆಗ್ಲಿ ಅಂತ ಹೇಳ್ಬಿಟ್ಟು ಒಂದು ಚಿಕ್ಕ ಕಾರಂಜಿ ಮಾಡ್ಯಾರ. ಅಮಾವಾಸ್ಯೆ ದಿವಸ ಪ್ರಸಾದ ವ್ಯವಸ್ಥೆ ಮಾಡಿರ್ತಾರ. ಇನ್ನು ಶಿವರಾತ್ರಿ ದಿವಸ ಅಂತೂ ಲಕ್ಷ ಲಕ್ಷ ಜನ ಬರ್ತಾರ ಅವತ್ತು. ಯಾಕಂದ್ರೆ ಬೆಳಗ್ಗೆಯಿಂದನೇ ವಿಶೇಷ ಪೂಜೆ, ಅಭಿಷೇಕ, ಕೆಲವು ಕಾರ್ಯಕ್ರಮಗಳು ಮಾಡ್ತಾರ. ಮತ್ತು ಅವತ್ತು ನಾಲ್ಕು ಮುಖದ ಶಿವನ ಮೂರ್ತಿಯನ್ನ ಮಹೇಶ್ವರ ದೇವಸ್ಥಾನದಿಂದ ಸಕಲ ವಾದ್ಯಗಳಿಂದ ಮತ್ತೆ ಮೆರವಣಿಗೆ ಮೂಲಕ ಈ ದೇವಸ್ಥಾನಕ್ಕೆ ತರ್ತಾರ.
ಹೋಗೋಣ.
ಅದಾದ್ಮೇಲೆ ಸಂಗೀತ ಕಾರ್ಯಕ್ರಮ, ಆಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮ, ಮತ್ತೆ ಮನೋರಂಜನೆ ಕಾರ್ಯಕ್ರಮ ಇರ್ತವು. ಆಮೇಲೆ ಪಟಾಕಿ ಸಿಡಿಸ್ತಾರ. ಅದಾದ್ಮೇಲೆ ಪ್ರಸಾದ ವ್ಯವಸ್ಥೆ ಸಹ ಇರುತ್ತೆ. ಅದನ್ನ ಹೆಂಗೆ ಹೆಂಗೆ ನಡೀತದೆ ಅಂತ ಹೇಳ್ಬಿಟ್ಟು, ಎಷ್ಟು ಜನ ಬಂದ್ರೆ ಅಂತ ಹೇಳ್ಬಿಟ್ಟು ನೋಡ್ಕೊಂಬರೋಣ. ಎಂಡ್ವರೆಗೆ ಸ್ಕಿಪ್ ಮಾಡದೆ ಈ ವಿಡಿಯೋ ನೋಡಿ. ಈ ದೇವಸ್ಥಾನದ ಮುಂದೆ ಗದ್ದೆಗ ನೆಲ್ಲು ಹಾಕಿರಂದ್ರ ಭಾಳ ಹಚ್ಚ ಹಸಿರೈತಿ, ಭಾಳ ಚಂದ ಕಾಣಕತೈತಿ.
ಏನದ?
ಈಗಾಗಲೇ ಮಹೇಶ್ವರ ದೇವಸ್ಥಾನದಿಂದ ನಾಲ್ಕು ಮುಖದ ನಾನು ಹೇಳಿದಲ್ಲ ಆ ಮೂರ್ತಿನ ಆಗಲೇ ಸಕಲ ವಾದ್ಯಗಳಿಂದ ತಗೊಂಬರಕತ್ತಾರ. ಅಲ್ಲಿಗೆ ಹೋಗಿ ಆ ಮೂರ್ತಿ ನೋಡೋಣ.
ಶಿವರಾತ್ರಿ ದಿವಸ ಈ ದೇವಸ್ಥಾನಕ್ಕೆ ಕಲರ್ ಕಲರ್ ಲೈಟ್ ಹಾಕ್ಬಿಟ್ಟು ಭಾಳ ಚೆನ್ನಾಗಿ ಮಾಡಿರ್ತಾರೆ. ಮತ್ತು ಅದಲ್ಲದೆ ಆ ಹಿಂದ್ಗಡೆ ಇರ್ತಕ್ಕಂಥ ಎರಡು ಬೆಟ್ಟಕ್ಕೂ ಕಲ್ಲುಗಳಿಗೂ ಮತ್ತು ಮರಗಳಿಗೂ ಬೇರೆ ಬೇರೆ ಕಲರ್ ಲೈಟ್ ಹಾಕ್ಬಿಟ್ಟು ನೋಡೋಕೆ ಭಾಳ ಚೆನ್ನಾಗಿ ಮಾಡಿರ್ತಾರೆ. ಆದರೆ ಅವ್ರು ಬಂದಿರತಕ್ಕಂಥ ಜನರನ್ನ ಕಂಟ್ರೋಲ್ ಮಾಡೋಕೆ ಪೊಲೀಸರು ಮತ್ತು ದೇವಸ್ಥಾನ ಕಮಿಟಿ ಹರಸಾಹಸ ಪಡ್ತಾರೆ. ಆದರೂ ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಿರ್ತಾರೆ. ಜನರು ಕ್ಯೂ ಅಲ್ಲಿ ಹೋಗ್ಲಂತ ಹೇಳ್ಬಿಟ್ಟು ಪೋಲ್ ಹಾಕ್ಬಿಟ್ಟು ನೀಟಾಗಿ ಕ್ಯೂ ಮಾಡಿರ್ತಾರೆ. ಏನೂ ಆಗ್ಲಾರ್ದಂಗೆ ಭಾರಿ ಮೇಂಟೈನ್ ಮಾಡಿ ಭಾಳ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ ಅವತ್ತಿನ ದಿವಸ.
ಇಲ್ಲ, ಇವ್ರು ಬಂದಾರ ಅದಕ್ಕಂತ ಇವ್ರು ಆರ್ ಎಸ್ ಎಸ್. ಇಲ್ಲ, ಅವ್ರ ಅದ್ರದ್ದೇ ಗಣೇಶ.
ಅಮ್ಮ, ಅಲ್ಲಿ ಮುಂದವ್ರ ಕಟ್ಟಿ ಖಾಲಿ ಐತೆ, ಅಲ್ಲಿ ಹೋಗಿ.
ನಿಮ್ಮ ಕುಟುಂಬದ ಜೊತೆ ಇಲ್ಲಿಗೆ ಭೇಟಿ ಕೊಡಿ. ಮಕ್ಕಳು ಆಟ ಆಡಲಿಕ್ಕೆ ಮುಂದೆ ಜಾಗ ಇದೆ, ಮತ್ತು ಚಿಕ್ಕ ಕಾರಂಜಿ ಇದೆ, ಪಕ್ಕದ ಕೆರೆಯಲ್ಲಿ ಬೋಟಿಂಗ್ ವ್ಯವಸ್ಥೆ ಇದೆ. ನೀವೇನಾದರೂ ಮನೆಯಿಂದ ತಿಂಡಿ ತಿನಿಸು ತಂದರೆ ತಿನ್ನಿ, ಆದರೆ ಎಲ್ಲೆಂದರಲ್ಲಿ ಬಿಸಾಕಬೇಡಿ ಅಂತ ಹೇಳ್ತಾ, ಯಾವುದೇ ದೇವಸ್ಥಾನ ಅಥವಾ ಸಾರ್ವಜನಿಕ ಸ್ಥಳಗಳಲ್ಲಿ ಭೇಟಿ ಕೊಟ್ಟಾಗ ಎಲ್ಲೆಂದರಲ್ಲೇ ಉಗುಳದೆ, ಏನಾದ್ರಲ್ಲಿ ಎಲ್ಲಿ ಬೇಕಲ್ಲಿ ಬಿಸಾಕದೆ ಸ್ವಚ್ಛತೆಯನ್ನು ಕಾಪಾಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಬೇರೆಯವರಿಗೆ ಶೇರ್ ಮಾಡಿ. ಮತ್ತು ಹೊಸ ಜಾಗ ಹೊಸ ವಿಷಯ ಜೊತೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. Until unless take care, bye bye.